ಇದನ್ನ ಕ್ಲೀನ್ ಮಾಡಿ ಎಳ್ಳೆ ಎಣ್ಣೆ ತೆಗೆದಿರ್ತಾವ್ರಿ ಮಕ್ಕಳ ಸಲುವಾಗಿ.
ಹಾ ಹಾ ಹಾ
ಮುಂದೆ ಅಡ್ಗಿ ಮಾಡಾಕ್ ನಡೀತದಾರ, ದೀಪ ಹಚ್ಚಾಕ್ ನಡೀತದ ರೀ, ಮೈಗೆ ಹಚ್ಕೊಳಕ್ ನಡೀತದ.
ಹೌದು, ಮೈಗೆ ಹಚ್ಕೊಳಕ್ ಬರ್ತದ್ರಿ, ಸೇವನೆ ಮಾಡಕ್ಕೂ ಬರ್ತದ.
ಹ್ಮ್ ಹ್ಮ್ ಇದ ಸಾಸಿವಿ ರೀ ಇದು.
ಸಾಸಿವೆ ಎಣ್ಣೆನೂ ತೆಗಿತೀರಿ?
ಹೌದ್ರಿ, ಸಾಸಿವೆ.
ಹಾ ಹಾ ಹಾ
ಎಲ್ಲಾ ಸೀಡ್ಸ್ ನೋಡ್ರಿ ನಮ್ಮ ಎಲ್ಲಾ ಕ್ಲೀನ್ ರೀ.
ಹೌದು ಹೌದು ಸರ್.
ಕ್ಲೀನಿಂಗ್ ಭಾಳ ಮಹತ್ವ ಕೊಡ್ತೇವ್ರಿ ನಾವು, ಮೇನ್ ಅದೇ ರೀ.
ಹ್ಮ್ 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 ಯಾವುದೇ ತರದ ಕಸ ಇಲ್ಲ ಏನು.
ನಮ್ದು ಎಲ್ಲಾ ಫಸ್ಟ್ ಕ್ವಾಲಿಟಿ ಮೇಂಟೈನ್ ಸರ್.
ಹ್ಮ್ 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 ಗಿಟ್ಕನೆ.
ಗಿಟ್ಗೆ ರೀ ಇದ ಇವತ್ತಿನ ರೇಟ್ ಒಂದ್ ನೂರ ತೊಂಬತ್ತೆರಡು ರೂಪಾಯಿ ಬಿಲ್ಲಿಂಗ್ ಆಗೈತೆ ಸರ್.
ಹ್ಮ್
ಇದು ಫಸ್ಟ್ ಕ್ವಾಲಿಟಿನ ತರಿಸ್ತೇವ್ರಿ ನಾವು.
ಹ್ಮ್ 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 ಹ್ಮ್
ರೇಟ್ ಬೇಕಾದ್ರೆ ಹತ್ತು ರೂಪಾಯಿ ಹೆಚ್ಚಿಗೆ ತಗೋತೇವೆ, ಆದ್ರೆ ಗ್ರಾಹಕರಿಗೆ ಮೋಸ ಮಾಡೋದಿಲ್ಲ.
ಮೋಸ ಮಾಡೋದಿಲ್ಲ.
ಇದು ಇಪ್ಪತ್ತು ರೂಪಾಯಿ ಕೊಡ್ಬೋದ್ರಿ ನಾ ಭಾಳ ಅಂದ್ರೆ ಕುಸ್ಬಿ ಹಿಂಡಿ.
ಹ್ಮ್ ಹಾ ರೀ.
ಇದು ನನ್ನ ಕಡೆ ನೂರು ರೂಪಾಯಿ ಆಗಿ ಹೊರಬೀಳ್ತತ್ರಿ.
ಓ ಹೋ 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 ಈಗ ಮಾರಾಟ ಮಾಡಿದ್ರ ಇಪ್ಪತ್ತು ರೂಪಾಯಿ ಕೆಜಿ ಸಿಗ್ತದ.
ಇದು ಇಪ್ಪತ್ತು ರೂಪಾಯಿ ಸಿಗ್ತತ್ರಿ ನನಗೆ ಕೆಜಿ.
ಹ್ಮ್
ಇದು ನಾನು ಭೂಮಿ ಹಾಕೋದ್ರಿಂದ ನನಗ ಅದ್ರ ಹತ್ತು ಪಟ್ ರಿಟರ್ನ್ಸ್ ಆಗಿ ಹೊರ ಬೀಳ್ತತ್ರಿ.
ಓ ಹೋ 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 ರೈತ ಬಾಂಧವರಿಗೆ ನಮಸ್ಕಾರ.
ಯಾಕಂದ್ರ
ನಾನ್ ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ ನಾವು ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಒಬ್ಬ ವಿಶೇಷ ಮತ್ತು ವಿಭಿನ್ನ ರೈತ ಕಮ್ ಉದ್ಯಮಿಯನ್ನ ಪರಿಚಯ ಮಾಡಿಸ್ತಾ ಇದ್ದೇನೆ. ಆ ಇವರು ಮುಖ್ಯವಾಗಿ ಕೃಷಿನ ಮಾಡ್ತಾರೆ, ಆ ಜೊತೆಗೆ ಉಪಕಸುಬನ್ನು ಮಾಡ್ತಾ ಇದ್ದಾರೆ. ಎಲ್ರು ಕೃಷಿ ಜೊತೆಗೆ ಉಪಕಸುಬು ಮಾಡಿದ್ರೆ ಇವರು ಕೃಷಿಗೋಸ್ಕರ ಉಪಕಸುಬನ್ನು ಮಾಡ್ತಾ ಇದ್ದಾರೆ. ಆ, ಇದೇ ಇವತ್ತಿನ ವಿಶೇಷ. ಯಾಕಂದ್ರೆ ಇವರು ಒಂದು ಆಯಿಲ್ ಮಿಲ್ ಅನ್ನ ಶುರು ಮಾಡಿದ್ದಾರೆ. ಆಯಿಲ್ ಮಿಲ್ ಅಂದ್ರೆ ಎಣ್ಣೆ ತಯಾರು ಮಾಡಿ ಮಾರಾಟ ಮಾಡಿ ಅದರಿಂದ ಆದಾಯ ಪಡೆಯೋದು. ಆದ್ರೆ ಇವರು ವಿಶೇಷವಾಗಿ ಎಣ್ಣೆ ತಯಾರು ಮಾಡಿ ಅದರಿಂದ ಬರುವಂತ ಹಿಂಡಿಯನ್ನ ಅವರು ಕೃಷಿಗೋಸ್ಕರ ಬಳಸುವುದಕ್ಕೆ ಗಾಣನ ಶುರು ಮಾಡಿದ್ದಾರೆ. ಆ, ಬನ್ನಿ ಇಂಟ್ರೆಸ್ಟಿಂಗ್ ರೈತರನ್ನ ಪರಿಚಯ ಮಾಡಿಸೋಣ. ನಮಸ್ಕಾರ ಸರ್.
ನಮಸ್ತೆ.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ.
ನನ್ನ ಹೆಸರು ಸಂಗಪ್ಪ ಬಸಪ್ಪ ಮುರುಗೋಡ್ ಅಂತ ಹೇಳಿ, ಮಲ್ಲೂರು ವಿಲೇಜು, ಸವದತ್ತಿ ತಾಲೂಕು, ಬೆಳಗಾವಿ ಜಿಲ್ಲಾ ರೀ.
ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಅದ, ಏನೇನ್ ಬೆಳೆಗಳು ಬೆಳಿತೀರಿ?
ನಂದ ಟೋಟಲ್ ಹದಿನಾರು ಎಕರೆ ಜಮೀನ್ ಅದ ರೀ.
ಹಾ ರೀ.
ಆ ಎಲ್ಲ ಕಬ್ಬ ಎಲ್ಲಾ ಬೆಳೆಗಳನ್ನ ಬೆಳಿತಾವ್ರಿ.
ಹ್ಮ್ ಹ್ಮ್
ಆದಷ್ಟು ಸಾವಯವಕ್ಕೆ ಒತ್ತು ಕೊಟ್ಟಿದಾವ್ರಿ, ಒಟ್ಟು ಸಾವಯವದಾಗ ಮಾಡ್ಕೊಂತ ಹೊಂಟಿದಾವ್ರಿ.
ಅದೇ ದೃಷ್ಟಿಯಿಂದಲೇ ಈ ಗಾಣನ ಸೃಷ್ಟಿ ಆಗ್ಯದ್ರಿ.
ಹೌದೌದು.
ಸರ್, ಸಾಮಾನ್ಯವಾಗಿ ವ್ಯಾಪಾರ ಮಾಡಾಕ, ಲಾಭ ಪಡೆಯಕ ಗಾಣ ತೆಗಿತಾರ, ಎಣ್ಣೆ ತಯಾರು ಮಾಡಿ ಮಾರಾಟ ಮಾಡ್ತಾರ, ಹಿಂಡಿ ಮಾರಾಟ ಮಾಡಿ ಆದಾಯ ಪಡಿತಾರ.
ಹ್ಮ್
ನೀವು ವಿಶೇಷವಾಗಿ ಹಿಂಡಿ ಇಟ್ಕೊಳಕ್ಕೋಸ್ಕರ ಗಾಣ ಮಾಡಿದಿನ ಅಂತ ಹೇಳಿದ್ರಿ, ಅದ್ರದ್ದು ಏನ್ ಸ್ಪೆಷಲ್ ಸರ್?
ಹ್ಮ್ ಸರ, ನಂದ ಅಗ್ರಿಕಲ್ಚರ್ ಆದಾಯನ ಭಾಳ ಅದ.
ಹಾ
ಮತ್ತ ಅದಕ್ ಅದಕ್ಕಾಗಿ ನಾವ್ ಏನಾರ ಹುಡುಕ್ಬೇಕಲ್ರಿ. ಮುಂದ ಇನ್ನೂ ಒಂದ್ ಏನಂತಂದ್ರ ಆ ಈಗಿನ ಸಮಾಜಕ್ಕೆ ಆರೋಗ್ಯನೂ ಬೇಕಾಗೈತ್ರಿ.
ಹೌದು.
ನನ್ನ ಭೂಮಿ ಆರೋಗ್ಯ ಫಸ್ಟ್ ಕಾಕೋಬೇಕಾಗೈತ್ರಿ. ಅದ್ರ ಸ ಹಾ ಎರಡು ಸೇರಿ ಈಗ ಒಳ್ಳೆ ರೀತಿ ಎರಡು ನಡ್ಯಾಕತ್ತಾವ, ಅದ ಖುಷಿ ಅನಸ್ತದ.
ಆಮೇಲೆ ಜನರ ಆರೋಗ್ಯ. ಹಾ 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 ಸರ್, ಈ ಯಾವ್ಯಾವ ಹಿಂಡಿ ಹಿಂಡಿಗಳು ತಯಾರಾಗ್ತದೆ ನಿಮ್ಮ ಹತ್ರ, ಯಾವ್ಯಾವ ಎಣ್ಣೆ ತೆಗಿತೀರಿ, ಯಾವ ತರ ತೆಗಿತೀರಿ, ಒಂದೊಂದಾಗೆ ತೋರಿಸ್ತಾ ಹೋಗ್ರಿ ಸರ್.
ಹಾ ತೋರಿಸ್ತೇನೆ
ಈಗ ನೀವು ಎಣ್ಣೆ ತಯಾರು ಮಾಡ್ಬೇಕಂದ್ರೆ ಕಾಳುಗಳನ್ನ ಯಾವ ತರ ಕಲೆಕ್ಟ್ ಮಾಡ್ತೀರಿ, ಯಾವ್ಯಾವ ಕಾಳುಗಳನ್ನ ಕಲೆಕ್ಟ್ ಮಾಡ್ರಿ ತೋರಿಸಿ ಸರ್.
ಸರ ನನ್ನ ಕಡೆ ಮೇನ್ ಸ್ಟೋರೇಜ್ ಅಂದ್ರೆ ಕುಸುಬಿನ ರೀ.
ಹ್ಮ್ ಹ್ಮ್ ಹ್ಮ್
ಮೇನ್ ಸ್ಟೋರೇಜ್ ಕುಸುಬಿ ರೀ.
ಹ್ಮ್ ಹ್ಮ್
ಇದ ಕುಸುಬಿ ಹಿಂಗ ಸ್ಟಾಕ್ ಮಾಡ್ತೇವ್ರಿ.
ಹಾಂ ರೀ.
ಈಗ ಕ್ಲೀನಿಂಗ್ ಹೋಗೇತ್ರಿ. ಇದು ಇದು ಇದೊಂದು ಐದಾರು ಟನ್ ಅಷ್ಟ ಮಾಲ್ ಐತ್ರಿ. ಈ ಸೀಸನ್ದಾಗ ಒಂದ್ ದೀಡ್ ನೂರು ಟನ್ ಮಟ್ಟ ಸ್ಟಾಕ್ ಮಾಡಿರ್ತೇವ್ರಿ.
ಹ್ಮ್ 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 ಹ್ಞೂ ರೀ.
ಆ
ಅಷ್ಟು ಎಣ್ಣೆ ತೆಗಿತೀರಿ ಸರ್?
ಹೆಸರ ಭಾಳ ಬೇಕ್ರಿ.
ಹಾಂ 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 ಇದೆಲ್ಲ ನಿಂಬಲ್ಲೇ ಬೆಳಿತೀರಿ, ಬೇರೆ ಕಡೆಯಿಂದ ಬರ್ತಾವ್ರಿ?
ಬೇರೆ ಕಡೆಯಿಂದ ಬರ್ತಾವ ಸರ್.
ಹ್ಮ್ ಹ್ಮ್ ಹ್ಮ್
ಇದ ಇದು ಇದ್ರ ಕ್ಲೀನ್ ಹಾ ಕ್ಲೀನ್.
ಇಲ್ಲಿ ಇಲ್ಲಿ ಕ್ಲೀನಿಂಗ್ ಮಿಷಿನ್ ಏನ್ ಸರ್? ಹ್ಮ್ ಹ್ಮ್ ಹ್ಮ್
ಇದ ಕ್ಲೀನ್ ಅಂತ ಅಂದ್ರ ಹೆಂಗ್ರಿ, ಇದ್ರ ಒಳಗ ಕಾಂಗ್ರೆಸ್ ಕಸದ ಬೀಜ, ಉಪ್ಪುಲ್ ಬೀಜ, ಅಂತ ಇಂತ ಕಸದ ಬೀಜ ಬರ್ತೈತಿ.
ಹಾಂ ರೀ. ಹ್ಮ್
ಎಲ್ಲಾ ಮಷಿನ್ ಕಟಿಂಗ್ ರೀ.
ಹಾಂ ಹೌದು ಸರ್.
ಅದಕ್ಕ ಇದ್ರ ಕ್ಲೀನಿಗೆ ಹಾಕಿದ್ವಿ ಅಂತ ಅಂದ್ರ ಮೇನ್ ಏನಂತ ಅಂದ್ರ ಇದ್ರ ಡಸ್ಟು ಇರ್ತೈತಿ, ಡಸ್ಟು.
ಹಾಂ ಕಸ ಇರ್ತದೆ ರೀ, ಧೂಳು ಇರ್ತದೆ.
ಈ ಕೈಗೆ ಹತ್ತಬಾರ್ದ್ರಿ ಅದ.
ಹೌದು ಸರ್.
ಕುಸುಬಿ ಕುಸುಬಿ ಒಳಗ್ ಕೈ ಹಾಕ್ಯಾರ ಕೈಗೆ ಹತ್ತಬಾರ್ದು.
ಹಾಂ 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 ಯಾಕಂದ್ರ ಮನುಷ್ಯನ ಹೊಟ್ಟೆಗೆ ಹೋಗೋದಲ್ರಿ ತಿನ್ನೋ ವಸ್ತು.
ಹಂಗೆಲ್ಲ ಕ್ಲೀನ್ ಮಾಡಿ ಕೊಡ್ತದ. ಹೌದ್ ಹೌದು, ಕ್ಲೀನಿಂಗ್ ಮೇನ್ ರೀ.
ಹಾಂ ರೀ.
ಹಾಂ, ಇದ ಎಳ್ರಿ ಸರ, ಇದ ಎಳ್ಳ ಎಳ್ಳ ಒಂದೊಂದ ಒಂದೊಂದ ನಮ್ಮನ್ನ ನಮಗ್ ಕಲಿಸ್ಕೊಂತ ಹೊಂಟೈತ್ರಿ ಇದ.
ಹಾಂ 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 ರೀ.
ಇದು ಎಳ್ಳ ರೀ.
ಹಾಂ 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 ರೀ.
ಈ ಸಣ್ಣ ಮಕ್ಕಳಿಗೆ, ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಒಂದೊಂದು ಸ್ಪೂನ್ ಕೊಡ್ಬೇಕಂತ ಹೇಳ್ ಹೇಳ್ತಾರ ಡಾಕ್ಟರ್ಸ್.
ಎಳ್ಳೆಣ್ಣೆ ರೀ.
ಅದಕ್ಕ ಇದನ್ನ ಕ್ಲೀನ್ ಮಾಡಿ ಎಳ್ಳು ಕ್ಲೀನ್ ಮಾಡಿ ಎಳ್ಳು ಎಣ್ಣೆ ತೆಗೆದಿರ್ತಾವ್ರಿ ಮಕ್ಕಳ ಸಲುವಾಗಿ.
ಹಾಂ ಹಾಂ ಹಾಂ
ಮುಂದೆ ಅಡ್ಗಿ ಮಾಡಾಕ್ ನಡೀತದ, ದೀಪ ಹಚ್ಚಾಕ್ ನಡೀತದ ರೀ, ಮೈಗೆ ಹಚ್ಕೊಳಕ್ ನಡೀತದ.
ಹೌದು, ಮೈಗೆ ಹಚ್ಕೊಳಕ್ ಬರ್ತದೆ ರೀ, ಸೇವನೆ ಮಾಡಕ್ಕೂ ಬರ್ತದೆ.
ಹ್ಮ್ ಹ್ಮ್ ಇದ ಸಾಸಿವಿ ರೀ ಇದು.
ಸಾಸಿವೆ ಎಣ್ಣೆನೂ ತೆಗಿತೀರಿ?
ಹೌದ್ರಿ, ಸಾಸಿವೆ.
ಹಾಂ ಹಾಂ ಹಾಂ
ಎಲ್ಲಾ ಸೀಡ್ಸ್ ನೋಡ್ರಿ ನಮ್ಮ ಎಲ್ಲಾ ಕ್ಲೀನ್ ರೀ.
ಹೌದು ಹೌದು ಸರ್.
ಕ್ಲೀನಿಂಗ್ ಭಾಳ ಮಹತ್ವ ಕೊಡ್ತೇವ್ರಿ ನಾವು, ಮೇನ್ ಅದೇ ರೀ.
ಹಾಂ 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 ಯಾವುದೇ ಥರದ ಕಸ ಇಲ್ಲ, ಏನಿಲ್ಲ.
ಹಾ ಹೌದು ಹೌದು ಹೌದು
ಸಾಸಿವೆ ಆಗಿ ಇದ್ದಷ್ಟು ಕಸ ಎದ್ರಾಗೂ ಬರಲ್ರಿ.
ಹೌದು, ಏಕದಮ್ ಕ್ಲೀನ್ ಇರ್ತದ್ರಿ.
ಹೌದು ಹೌದು ಸರ್.
ಎಲ್ಲ ಟನ್ ಗಂಟ್ಲೆ ತರ್ಸಿರ್ತಾವ್ರಿ. ಬಲ್ಕ್ ಕ್ವಾಂಟಿಟಿ ಒಳಗೆ ಮಾಡ್ತೇವೆ, ಗ್ರಾಹಕರಿಗೆ ರೇಟ್ನ್ಯಾಗ ಸಿಗುವಂಗ್ ಕೊಡ್ತೇವ್ರಿ.
ಹಾಂ ಸರ್. ಹೋ ಹೋ ಹೋ
ಹಾ,
ಸರ್, ನಿಮ್ಮ ಗಾಣಗಳು ಯಾವ ಥರ ಗಾಣಗಳಿದಾವೆ ಸರ್? ಈಗ ಎಲ್ಲ Cold press ಅಂತ ಜಾಸ್ತಿ ಇದು ಮಾಡ್ತಾರ್ರಿ.
ಎಲ್ಲ cold press method sir. ಹ್ಮ್
ಯಾವ ಥರ ಇದಾವೆ ಅದನ್ನು ತೋರಿಸ್ರಿ ಸರ್.
ಕೋಲ್ಡ್ ಪ್ರೆಸ್ ಮೆಥಡ್ ಅನ್ನೋದ
ಹಾಂ ಹಾಂ ಹಾಂ
ಇದ. ಕುಶ್ಬಿ ಒಂದ ಈ ಮಷಿನ್ಗೆ ಹಾಕ್ತೇವ್ರಿ ನಾವು.
ಹಾಂ ಹಾಂ ಹಾಂ
ಈ ಮಷಿನ್ಗೆ ಹಾಕು ವಿಶೇಷ ಏನಂತಂದ್ರಿ, ಆ ಕಾಳುಗಳಿಗೆ ನೀರ್ ಬಡಿತಾರ.
ಹಾಂ ರೀ.
ನೀರ್ ನೀರ್ ಬಡದ್ರ ಮೈಸೂರ್ ಕಂಟೆಂಟ್ ಹೆಚ್ಚಿಗೆ ಆಗಿ ಆ ಕ್ವಾಲಿಟಿ ಹಾಳಾಗ್ತದ ರೀ.
ಹೌದ್ರಿ. ಹಾಂ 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 ಹಾಂ
ಇಲ್ಲಿ ನೋಡ್ರಿ, ನಾವು ಕಾಳಿಗೆ ಒಟ್ಟ ನೀರ್ ಬಡಿಯಂಗಿಲ್ರಿ. ಆದ್ರ ಪರ್ಸೆಂಟೇಜ್ ಒಂದ್ ಸ್ವಲ್ಪ ಕಡಿಮೆ ಬರ್ತತ್ರಿ. ಅಪ್ಪ
ನೀರು ನೀರು ಬಡಿಯಕ್ಕೆ ಕಾರಣ ಸರ್?
ನೀರ್ ಬಡಿಯಕ್ ಕಾರಣ ಅಂತ ಈಲ್ಡ್ ಹೆಚ್ಚಿಗೆ ಬರ್ತತ್ರಿ.
ಓಹೋ ಹೋ.
ನೆಕ್ಸ್ಟ್ ಆ ಗಾಣದಾಗ ಪಾಸ್ ಆಗುದಿಲ್ಲ ಅಂತೇಳಿ ಬಡಿತಿರ್ತಾರ.
ಹಾಂ ಹಾಂ ಅದಕ್ಕೆ ನೀರು ಬಡಿತಾರ್ರಿ.
ಹಾ, ಇಲ್ಲಿ ಬರ್ರಿ, ನಿಮ್ಗೆ ಕೋಲ್ಡ್ ಪ್ರೆಸ್ ಮೆಥಡ್ ಅಂದ್ರಿ, ಇಲ್ಲಿ ಇಲ್ಲಿ ಕೈ ಹಿಡಿದ್ರೆ ಗುರ್ತಾಗ್ತದ ನಿಮಗೆ, ಏನ್ ಹೀಟ್ ಐತೋ ಏನ್ ಇದೈತೋ.
ಹಾಂ ರೀ. How ಹೀಟ್ ಆಗೋದಿಲ್ಲ. ಹಾಂ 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 ಹಾಂ
ಇದು ಬಾಳ ಅಂತ ನಿಮ್ಗ ಹದಿನಾರು ಡಿಗ್ರಿ ಸೆಲ್ಸಿಯಸ್ ಅಟ್ಟ ಹೀಟ್ ಆಗ್ತದ ರೀ.
ಹಾಂ ಹಾಂ ಹಾಂ
ನಮ್ಮ ಅಡಿಗೆ ಆಗ್ಬೇಕಂತಂದ್ರ ತೊಂಬತ್ತರಿಂದ ನೂರ ಹತ್ತು ಡಿಗ್ರಿ ಸೆಲ್ಸಿಯಸ್ ಹೀಟ್ ಬೇಕ್ರಿ.
ಹ್ಞೂ ಹೌದು ಹೌದು ಸರ್.
ಇದು ಹದಿನೇಳು ಪರ್ಸೆಂಟ್ ಅಷ್ಟೇ ಹೀಟ್ ಆಗಿರ್ತದ.
ಹಾಂ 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 ಇದರಲ್ಲಿ ವಿಶೇಷವಾಗಿ ಕುಸುಬಿ ಹಾಕಕ್ಕೆ ಈ ಮಷಿನ್ ಇದು.
ಬರೇ ಕುಸ್ಬಿ ಅಷ್ಟೇ ರೀ.
ಹಾ ಹಾ ಹಾ
ಈ ಶೇಂಗಾ ಕಾಳು ಕೊಬ್ಬರಿ ಎಲ್ಲ ಇದ್ರಾಗ ಹಾಕ್ತೇವ್ರಿ.
ಹಾ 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 ಹಾ. ಇದು ಕಟ್ಟಿಗೆ ಗಾಣ ಏನ್ರಿ ಇದು?
ಕಟ್ಗಿ ಗಾಣ್ರಿ.
ಓ ಹೋ ಹೋ. ಇದ್ರೊಳಗೆ ಶೇಂಗಾ ಕೊಬ್ಬರಿ ಇದ್ರೊಳಗೆ ಹಾಕ್ತೀರಿ.
ಹಾ ಹಾ ಹಾ.
ಹಾ ಹಾ ಹಾ.
ಇವೆಲ್ಲ ಈ ಟಿಪ್ಟೂರಿಂದ ತರಿಸ್ತೇವ್ರಿ ಕೊಬ್ಬರಿ.
ಓಹೋ, ತಿಪ್ಟೂರಿಂದ ಬರ್ತಾವ್ರಿ.
ಹೌದ್ರಿ. ಇದು ನಮ್ದು ಎಲ್ಲ ಫಸ್ಟ್ ಕ್ವಾಲಿಟಿ ಮೇಂಟೈನ್ ಸರ್.
ಹಾ ಹಾ ಹಾ. ಗಿಟ್ಕನೆ.
ಗಿಟ್ಗೆ ರೀ.
ಹಾ
ಇದು ಈ ಇವತ್ತಿನ ರೇಟ್ ಒಂದ್ ನೂರ ತೊಂಬತ್ತೆರಡು ರೂಪಾಯಿ ಬಿಲ್ಲಿಂಗ್ ಆಗೈತೆ ಸರ್. ಇದು ಫಸ್ಟ್ ಕ್ವಾಲಿಟಿನ ತರಿಸ್ತೇವ್ರಿ ನಾವು.
ಹಾ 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 ಹಾ. ಹ್ಮ್ ಹ್ಮ್.
ರೇಟ್ ಬೇಕಾದ್ರೆ ಹತ್ತು ರೂಪಾಯಿ ಹೆಚ್ಚಿಗೆ ತಗೋತೇವೆ, ಆದ್ರೆ ಗ್ರಾಹಕರಿಗೆ ಮೋಸ ಮಾಡೋದಿಲ್ಲ.
ಮೋಸ ಮಾಡೋದಿಲ್ಲ.
ಹಾಂ. ಇದು ಶೇಂಗಾ ಕಾಳು.
ಶೇಂಗಾ.
ಇದ ಶೇಂಗಾ ಹೆಂಗ್ ಮಾಡ್ತಾರ್ರಿ, ಈ ಕಬುಚಿ ಅಂತ ಇಂತ ಸುಮಾರು ಕಾಳ ಗಾಣಕ್ ಹಾಕ್ತಾರ್ರಿ.
ಹೌದು ಹೌದು ಸರ್.
ನಂದೆಲ್ಲ ಫಸ್ಟ್ ಕ್ವಾಲಿಟಿನ ರೀ, ಸುಮಾರು ಕಾಳು ಯೂಸ್ ಮಾಡಂಗಿಲ್ರಿ ನಾ.
ಓ ಹೋ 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 ಹೋ. ಹ್ಮ್ ಹ್ಮ್ ಹ್ಮ್.
ಮುಂದೆ ಎಲ್ಲಾ ಕ್ಲೀನೆಸ್ ಎಲ್ಲಾ ಸ್ಟೀಲಿನ ಬಾಂಡೆದಾಗ ಹಾಕಿಟ್ಟಿರ್ತೇನ್ರಿ
ಓಹೋ. ಸರ್, ಅಂದಾಜು ಒಂದ್ ದಿನಕ್ಕ ಎಷ್ಟು ಎಣ್ಣೆ ಬರ್ತದ್ರಿ?
ಸರ. ಪೈಲಾ ಬಾಳ ತ್ರಾಸ ಇತ್ರಿ.
ಹ್ಮ್
ಹೆಂಗ್ ಪೈಲಾ ರೀ, ದಿವ್ಸಕ್ಕ ಒಂದ್ ವಾರಕ್ ಹತ್ತು ಲೀಟರ್ ಹೋಗ್ಬೇಕಂತಂದ್ರ ಪ್ರಾಬ್ಲಮ್ ಇತ್ರಿ.
ಹ್ಮ್
ಈಗ ನನಗ ಅದನ್ನ ಹೇಳಾಕ್ ಆಗುದಿಲ್ರಿ. ಯಾಕಂತಂದ್ರ ನೀವ್ ಎಷ್ಟ್ ತೆಗಿತೀರಿ ನನ್ ಕಡೆ ಎಣ್ಣೆ ಸ್ಟಾಕ್ ಇರುದಿಲ್ರಿ.
ಹ್ಮ್ ಹ್ಮ್ ಹ್ಮ್.
ಎಣ್ಣೆ ಬೇಕಂದ ಅವ್ರ ನಾಲ್ಕು ದಿವ್ಸದ ಮುಂಚದ ಆರ್ಡರ್ ಹೇಳ್ಬೇಕ್ರಿ, ಅಂದಾಗ ಅವ್ರಿಗೆ ಎಣ್ಣೆ ಸಿಗ್ತತ್ರಿ.
ಸರ್, ಈಗ ಎಣ್ಣೆ ಉತ್ಪಾದನೆ ಮಾಡ್ತೀರಿ, ಗ್ರಾಹಕರು ಜಾಸ್ತಿ ಬರಕ್ ಚಾಲು ಮಾಡ್ತಾರ್ರಿ.
ಹ್ಞೂ.
ಆ, ಅವಾಗ ಈ ಕೋಲ್ಡ್ ಪ್ರೆಸ್ ಮಿಷಿನ್ಗಳಲ್ಲಿ ಅಷ್ಟೊಂದು ಉತ್ಪಾದನೆ ಬರೋದಿಲ್ಲ, ಅದಕ್ಕೆ ಯಾವ ತರ ಮೇಂಟೈನ್ ಮಾಡ್ತೀರಿ?
ಒಂದ್ ಲೆವೆಲ್ ಓಡಿಸ್ಕೊಂತ ಹೊಂಟಿದೇನ್ರಿ.
ಹ್ಮ್
ಯಾಕಂತಂದ್ರ ನನಗ ಮೇನ್ ಎಣ್ಣಿಕ್ಕಿಂತ ಮೇನ್ ಹಿಂಡಿ ಮೇನ್ ಸರ.
ಹ್ಮ್ ಹ್ಮ್ ಹ್ಮ್
ನನಗ ಯಾವಾಗ ಬ್ಯಾಸ್ಗಿ ಸೀಸನ್ದಾಗ ನನಗ ಹೊಲಕ್ ಹಾಕಾಕ ಅನುಕೂಲ ಭಾಳ ಇರ್ತತ್ರಿ. ಅವಾಗ ರಾತ್ರಿ ಹಗ್ಲಿ ಹೊಡಿತೇವ್ರಿ, ಎಣ್ಣೆ ಅಂತಿ ಹೋಗೇ ಹೋಗ್ತತ್ರಿ.
ಹ್ಮ್ ಹ್ಮ್
ಖರೆ ಏನೈತ್ರಿ, ನನಗ ಹಿಂಡಿ ನನಗ ಹೊಲಕ್ ಹಾಕಾಕ ಯಾವಾಗ ಹೆಚ್ಚಿಗೆ ಬೇಕಲ್ಲ ಅವಾಗ ರಾತ್ರಿ ಹಗ್ಲಿ ಹೊಡಿತೇವ್ರಿ.
ಹ್ಮ್
ಇಲ್ಲ ಅಂತ ಒಂದ್ ಲೆವೆಲ್ಲೇ ಹೊಡ್ಕೊಂತ ಹೋಗ್ತಿರ್ತಾವ್ರಿ ಸರ್.
ಹ್ಮ್ ಹ್ಮ್. ಒಟ್ನಲ್ಲಿ ನಿಮ್ಗ ವ್ಯಾಪಾರಕ್ಕಿಂತಲೂ ನಿಮ್ಗ ಹಿಂಡಿ ತೆಗೆಯೋದೇ ಮೇನ್ ಆದ್ರಿ. ಹಾ, ನಿಮ್ ಹೊಲಕ್ ಗೊಬ್ಬರ ಬೇಕು.
ಹೌದ್ ಹೌದ್ ಸರ್. ಆ ಸೀಸನ್ ವೈಸ್ ಸೀಸನ್ ವೈಸ್ ರೀ.
ಹಾ ಹಾ.
ನಮಗ್ ಹಿಂಡಿ ಹೆಚ್ಚಿಗೆ ಬೇಕಂದಾಗ ರಾತ್ರಿ ಹಗಲಿ ಹೊಡಿತೇವ್ರಿ.
ಹ್ಮ್ ಹ್ಮ್
ಮುಂದ ಇದನ್ನ ಈಗ ಕಾಯಂ ಕಸ್ಟಮರ್ಗಳು ಬಿಡಾಕ್ ಬರುದಿಲ್ರಿ. ಅವ್ರ ನಾಲ್ಕು ದಿವ್ಸ ಮುಚ್ಚಿತ್ ಹೇಳಿರ ಅಂತಂದ್ರ ಮುಟ್ಸು ವ್ಯವಸ್ಥೆ ಅಂತ ಮಾಡ್ತೇವ್ರಿ
ಹ್ಮ್. ಈಗ ಯಾರಾದ್ರೂ ಬೇರೆ ಜಿಲ್ಲೆದವ್ರಾಗ್ಲಿ ನಮ್ಮ ವಿಡಿಯೋ ಮುಖಾಂತರ ನಿಮ್ಗೆ ಎಣ್ಣೆ ಬೇಕಂತ ಕೇಳಿದ್ರೆ ಕೊಡ್ತೀರ, ಕಳ್ಸಿಕೊಡ್ತೀರ ಸರ್?
ಸರ. ಈಗ ನನಗ ಇದ್ದ ಕಸ್ಟಮರ ನನಗ ಮೇಂಟೈನ್ ಮಾಡೋದು ಒಂದ್ ಸ್ವಲ್ಪ ಅಜ್ಜ ಅದ ರೀ.
ಹ್ಮ್
ಆದ್ರೆ ಏನೈತ್ರಿ, ಕಳಿಸ್ ಕೊಡ್ತೇವ್ರಿ ಒಂದ್ ಸ್ವಲ್ಪ ಎಂಟು ದಿವ್ಸದ ಮುಂಚಿತವಾಗಿ ಹೇಳಿ ಒಂದ್ ಸ್ವಲ್ಪ ಹಂಗ ಪೈಲಾ ಹೇಳಿದ್ರ ಮುಟ್ಸು ವ್ಯವಸ್ಥೆ ಮಾಡ್ತೇನೆ ಸರ್.
ಹ್ಮ್ ಹ್ಮ್ ಸರ್, ಏನೇನು ರೇಟ್ನಾಗ ಮಾರಕತ್ತೀರಿ ಶೇಂಗಾ ಎಣ್ಣೆ, ಕುಸುಬೆ ಎಣ್ಣೆ ಮತ್ತೆ ಈ ಸಾಸಿವೆ ಎಣ್ಣೆ ಅದು ರೇಟ್?
ಸರ ರೇಟ ಒಂದೇ ಲೆವೆಲ್ ರೇಟ್ ಅಂತ ಇರುದಿಲ್ರಿ.
ಹಾಂ ರೀ.
ಯಾಕಂತಂದ್ರ ಆ ಸೀಸನ್ ವೈಸ್ ಈಗ ನೋಡ್ರಿ, ಕೊಬ್ಬರಿ ಒಂದ್ ನೂರ ಮೂವತ್ತು ರೂಪಾಯಿ ಐತ್ರಿ.
ಹ್ಮ್
ಇವತ್ತು ಒಂದ್ ನೂರ ತೊಂಬತ್ತೆರಡು ರೂಪಾಯಿ ಬಿಲ್ಲಿಂಗ್ ಆಗಿ ಬಂದತ್ರಿ.
ಹಾಂ ರೀ. ಹ್ಮ್
ಮೊದಲ ಮುನ್ನೂರ ಐವತ್ತು ರೂಪಾಯಿ ಕೊಡ್ತಿದ್ದೀವ್ರಿ ಕೊಬ್ಬರಿ ಎಣ್ಣೆ ರೀ. ಈಗ ನಮಗ್ ನಾಲ್ಕುನೂರ ಐವತ್ತು ರೂಪಾಯಿ ಕೊಟ್ಟರು ಗಿಟ್ಟುದಿಲ್ರಿ ಅದೇ.
ಹ್ಮ್ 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 ಹೌದು ಹೌದು.
ಆ ರೇಟ್ ವೇರಿಯೇಷನ್ ಆಗ್ತಿರ್ತಾವ್ರಿ.
ಹ್ಮ್
ಮುಂದ ಸೀಸನ್ದಾಗ ಕುಶ್ಬಿ ರೇಟ್ ಡೌನ್ ಇರ್ತದ.
ಹ್ಮ್
ಈಗ ನಾವು ಸೀಸನ್ಕಿಂತ ಹತ್ತು ರೂಪಾಯಿ ಆನ್ ಹೆಚ್ಚಿಗೆ ಕೊಟ್ಟು ತಗೋಬೇಕ್ರಿ.
ಹೌದು.
ಒಮ್ಮೊಮ್ಮೆ ಏನ್ ಆಗ್ತಿರ್ತದ್ರಿ, ಲಾಸು ಇಲ್ಲ ಲಾಭ ಇಲ್ಲ ಕೊಡ್ಬೇಕಾಗ್ತದ ರೀ.
ಹೌದು ರೀ.
ಈ ಸದ್ಯ ಪರಿಸ್ಥಿತಿ ಹಂಗೈತಿ ಸರ.
ಗ್ರಾಹಕರಿಗೆ ಬಿಡಕ್ಕಾಗಲ್ಲ.
ಕುಶ್ಬಿದು ಕುಶ್ಬಿದು ನೆಕ್ಸ್ಟ್ ಕೊಬ್ಬರಿದು ರೀ.
ಹ್ಮ್ ಹ್ಮ್
ಒಂದೊಂದ್ ಕಾಳಿಂದ ಒಂದೊಂದ್ ಟೈಮ್ ಹಿಂಗ ವೇರಿಯೇಷನ್ ಆಗ್ತಿರ್ತದ್ರಿ.
ಹ್ಮ್ ಹ್ಮ್ ಈಗ ಪ್ರೆಸೆಂಟ್ ರೇಟ್ ಏನದ ರೀ?
ಒಟ್ ಒಂದ್ ಈಗ ಕುಶ್ಬಿ ಎಣ್ಣೆ ಮೂರ್ನೂರ ಮೂವತ್ ಕೊಡಾಕ್ತೇವ್ರಿ.
ಹ್ಮ್
ಶೇಂಗಾದ ಎಣ್ಣೆನು ಮೂರ್ನೂರ ಮೂವತ್ ಕೊಡಾಕ್ತೇವ್ರಿ.
ಹ್ಮ್
ಈಗ ಕೊಬ್ಬರಿ ಎಣ್ಣಿನ ಜಂಪ್ ಮಾಡಿದವ್ರ ನಾಲ್ಕುನೂರ ಐವತ್ ಕೊಡಾಕ್ತೇವ್ರಿ.
ಹ್ಮ್ ಹ್ಮ್
ಆಮ್ಯಾಲ ಇದ್ರಿ ಯಾವ್ದ್ರಿ ಎಳ್ಳ ಎಣ್ಣೆ ಐದ್ನೂರ್ ರೂಪಾಯಿ ಕೊಡಾಕ್ತೇವ್ರಿ, ಐದ್ನೂರ್ ರೂಪಾಯಿ ಲೀಟರ್ ರೀ.
ಹ್ಮ್ ಹ್ಮ್
ಆಮ್ಯಾಲ ಇದ್ರಿ ಸಾಸ್ವಿ ಎಣ್ಣೆ ಮುನ್ನೂರ ಐವತ್ ಕೊಡಾಕ್ತೇವ್ರಿ.
ಓಕೆ.
ಇದ ಶೇಂಗಾದ ಎಣ್ಣೆ ಸರ್.
ಹ್ಮ್ ಹ್ಮ್ ಹ್ಮ್
ಇದ ಹಿಂಗ್ ಗೊತ್ತಾಗುದಿಲ್ಲ ಸರ, ನಾನ್ ನಿಮಗ್ ತೆಗೆದು ತೋರಿಸ್ತೇನೆ ರೀ ಒಂದ ಮಿನಿಟ್. ಈ ಶೇಂಗಾದ ಎಣ್ಣೆ ಹಿಂಗ್ ಬರ್ತದ ಸರ ಇದು.
ಹ್ಮ್ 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 ಶೇಂಗಾ ಎಣ್ಣೆ ಏನ್ರಿ?
ಹಾ, ನಂದು ವಿಶೇಷ ಏನಂತ ನಾ ಕ್ಲೀನಿಂಗ್ ಭಾಳ ಮಹತ್ವ ಕೊಡ್ತೇನೆ ರೀ.
ಹ್ಮ್ ಹಾಂ ರೀ.
ನಾ ಅತರ್ ಸಲುವಾಗಿ ಅನ್ನ ಒಂದ್ ಹುಡುಗನ್ ಬರೇ ಕ್ಲೀನಿಂಗ್ ಕನ ಇಟ್ಬಿಟ್ಟಿರ್ತೇನೆ.
ಹ್ಮ್ ಹ್ಮ್ ಹ್ಮ್
ಬರೇ ಕ್ಲೀನ್ ರೀ, ಅವ್ನ್ದು ಏನು ಕೆಲಸ ಇಲ್ರಿ.
ಹ್ಮ್
ಎಲ್ಲಿ ಕಸ ಬಿದ್ದಿರ್ತೈತಿ, ಎಲ್ಲಿ ಒರ್ಸುದು ತಿಕ್ಕುದು ಅದೇ ಕೆಲಸ ರೀ ಅವ್ನ್ದು. ಇವೆಲ್ಲ ಶೇಂಗಾದ ಎಣ್ಣೆ ಕೊಡ್ರಿ.
ಹ್ಮ್ ಹ್ಮ್ ಹ್ಮ್
ಇದ ಕುಶ್ಬಿ ಎಣ್ಣೆ ಸರ. ಕುಶ್ಬಿ ಎಣ್ಣೆ ಹೆಂಗ್ ಬರ್ ಹಿಂಗ್ ಬರ್ತದ
ಹ್ಮ್
ಎಲ್ಲ ಕುಶ್ಬಿ ಎಣ್ಣೆ ಕೊಡ್ರಿ ಇವ.
ಓಹೋ ಹೋ.
ನೋಡ್ರಿ, ಫಿಲ್ಟರ್ ಅಂತ ಹೇಳ್ತಾರ ಸರ.
ಹಾಂ ರೀ.
ಇದು ಫಿಲ್ಟರ್ ಡಬಲ್ ಫಿಲ್ಟರ್ ಆದಂಗ ಬರ್ತಿರ್ತದ ಸರ ಏನ್ರಿ ಇದ.
ಹ್ಮ್ ಹ್ಮ್
ಹೆಂಗಂತಂದ್ರ ಆ ಫಿಲ್ಟರ್ ಅನ್ನೋದು ಜನಕ್ಕೆ ಏನ್ ಮೋಸದ ವ್ಯಾಪಾರ ಅದು.
ಹೌದು ರೀ.
ಹಾ, ನಮ್ಮ ಹಿಂದಿನ ಮಂದೆಲ್ಲ ಬರೀ ಆ ಗಾನ ಆಡಿಸ್ಕೊಂಬಂದ್ ವರ್ಷ ಗಂಟ್ಲೆ ತಿಂತಿದ್ರಲ್ಲ ಸರ್.
ಹ್ಮ್
ಎಲ್ಲ ಕುಶ್ಬಿ ಎಣ್ಣೆ ಕೊಡ್ರಿ, ಕುಶ್ಬಿ ಎಣ್ಣೆ. ಇದ ಸಾಸ್ವಿ ಎಣ್ಣೆ ಸರ. ಇದು ಸಾಸ್ವಿ ಎಣ್ಣೆ ಹಿಂಗ್ ಬರ್ತದ.
ಓಹೋ ಹೋ. ಕಲರ್ ಅವಾಗೆ ಚೇಂಜ್ ಆದ್ರಿ.
ಹಾ ಹಾ ಇವೆಲ್ಲ ಈಗ ತೆಗೆದು ಹಾಕಾಕತ್ತಾರ್ರಿ ಸರ.
ಹ್ಮ್ ಹ್ಮ್
ಇವು ಹಿಂಡಿಗೋಳ್ರಿ ಇವ್ರಿ.
ಹ್ಮ್ ಹ್ಮ್ ಹ್ಮ್
ಇವನ್ನ ಬಂದ್ ಬಂದಂಗ ಬಂದ್ ಬಂದಂಗ ತೆಗೆದ ಪ್ಯಾಕಿಂಗ್ ಮಾಡಿ ಆ, ಒಂದ್ ತವದಲ್ಲಿ ಒಟ್ಟಿ ಬಿಡ್ತೇವ್ರಿ.
ಹ್ಮ್ ಹೋ ಹೋ ಹೋ
ಆ, ನಮಗ್ ಬೇಕಂದಾಗ್ರಿ ಇವು ಇವುದಿ ಶೇಂಗಾ ಕ್ವಾಂಟಿಟಿ ಎಷ್ಟ್ ಇರ್ತೈತ್ರಿ, ಸಾಸ್ವಿದ್ ಎಷ್ಟ್ ಇರ್ತೈತ್ರಿ, ಎಳ್ಳು ಎಷ್ಟ್ ಇರ್ತೈತ್ರಿ.
ಹ್ಮ್ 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 ಹ್ಮ್
ಕೊಬ್ಬರಿ ಒಂದ ಹಾಕೋದಿಲ್ರಿ ನಾನ. ಕೊಬ್ಬರಿ ಇದೆಲ್ಲ ಹೋಟೆಲ್ದವ್ರು ಓದ್ ಬಿಡ್ತಾರ್ರಿ.
ಹ್ಮ್ ಹ್ಮ್ ಹ್ಮ್
ಅಂದ್ರ ನಾವು ಪ್ಯೂರ್ ಕೊಬ್ಬರಿ ಹಾಕೋದ್ರಿಂದ ಹೋಟೆಲ್ದವ್ರಿಗೆ ಓದ್ ಬಿಡ್ತಾರ, ಅದು ಬಿಡಾಕನ ತಯಾರಿಲ್ರಿ ಅವ್ರ.
ಹಾ ರೀ. ಹೌದ್ ಹೌದ್ರಿ.
ಇದು ಉಳ್ಕಿದ ಹಿಂಡಿ ಏನೈತ್ರಿ, ಇದನ್ನೆಲ್ಲಾ ಸ್ಟೋರ್ ಮಾಡಿ ಎಷ್ಟ್ ಅದಾವ ಅವನ್ನೆಲ್ಲಾ ಮಿಕ್ಸಿಂಗ್ ಮಾಡ್ರಿ.
ಹಾ ರೀ.
ನನ್ ಭೂಮಿ ಖಾಲಿ ಇದ್ದಾಗ, ಯಾಕಂದ್ರ ಲೇಬರ್ ಕಾಸ್ಟ್ ಭಾಳ ಆಗ್ತದ.
ಹ್ಮ್ ಹೌದ್ರಿ.
ನೀವು ಹಿಂಡಿಗಳು ಇವನ್ ಒಮ್ಮೆ ಸಾವಯವಕ್ಕೆ ಬಂದಿಂದ ಒನ್ ಟೈಮ್ ನಮ್ಗ ಅನುಕೂಲ ಸಿಕ್ಕಾಗ ಟೇಲರ್ದಾಗ ತುಂಬ್ಕೊಂಡು ಹೋಗಿ ಬುಟ್ಟಿ ತುಂಬ ತುಂಬ ಹರಿವೆ ಹರಿವಿ ಬಿಡ್ತೇವ್ರಿ, ಗಳೆ ಹೊಡ್ಕೊಂಡ್ಬಿಡ್ತೇವೆ
ಹ್ಮ್ ಅದೇ ಗಳೆ ಹೊಡೆದ್ ಬಿಡ್ತೀರಿ. ಹ್ಮ್ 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 ಇದರಿಂದ ನಿಮ್ ಭೂಮಿಗೆ ಅನುಕೂಲ ಆಗ್ಯದ್ರಿ.
ಸರ. ಇದು ಹೆಂಗೈತೆ ಅಂತಂದ್ರಿ, ಇದು ಇಪ್ಪತ್ತು ರೂಪಾಯಿ ಕೊಡ್ಬೋದ್ರಿ ನಾ ಭಾಳ ಅಂದ್ರ ಕುಸ್ಬಿ ಹಿಂಡಿ.
ಹ್ಮ್ ಹಾ ರೀ.
ಇದು ನನ್ನ ಕಡೆ ನೂರು ರೂಪಾಯಿ ಆಗಿ ಹೊರ ಬೀಳ್ತತ್ರಿ.
ಓ ಹೋ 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 ಈಗ ಮಾರಾಟ ಮಾಡಿದ್ರ ಇಪ್ಪತ್ತು ರೂಪಾಯಿ ಕೆಜಿ ಸಿಗ್ತದ.
ಇದು ಇಪ್ಪತ್ತು ರೂಪಾಯಿ ಸಿಗ್ತತ್ರಿ ನನಗೆ ಕೆ ಜಿ.
ಹಾ
ಇದು ನಾನು ಭೂಮಿ ಹಾಕೋದ್ರಿಂದ ನನಗ ಅದ್ರ ಹತ್ತು ಪಟ್ ರಿಟರ್ನ್ಸ್ ಆಗಿ ಹೊರ ಬೀಳ್ತತ್ರಿ.
ಹೋ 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 ಹೋ
ಯಾಕಂತಂದ್ರ ನಾನ ಆ, ಈಗ ಫರ್ಟಿಲೈಸರ್ ಸತ್ಯ ಹಾಕಿರ್ ನನಗ ವರ್ಷಕ್ಕ ಹತ್ತು ಲಕ್ಷ ರೂಪಾಯಿ ಬೇಕ್ರಿ.
ಹೌದ್ ಹೌದ್ರಿ.
ಹೌದ್ರಿ? ಆ, ಈ- ಇದು ಏನ್ರಿ ಇದು, ಇದು ಎಂದೂ ಇದು ಮಾಣಿಕ್ಯ ರೀ ಇದ.
ಹ್ಮ್ ಹ್ಮ್ ಹ್ಮ್
ಏ, ಇದು ಈ- ಆ, ಈಗ ಕೊ- ಸರ್ಕಾರಿ ಗೊಬ್ಬರ ಲಿಮಿಟೇಷನ್ ಇರ್ತೈತ್ರಿ, ಅದಕ್ಕೆ ಟೈಮಿಂಗ್ ಇರ್ತದ.
ಹೌದು ಹೌದ್ರಿ.
ಡಿ ಎ ಪಿ ಗೊಬ್ಬರ ನಿಮಗೆ ಎಂಬತ್ತರಿಂದ ನೂರ್ ದಿವ್ಸ ಕೆಲಸ ಮಾಡ್ತೈತಿ.
ಹ್ಮ್
ಯೂರಿಯಾ ಹಾಕಿದ ಇಪ್ಪತ್ನಾಲ್ಕು ತಾಸಿನಿಂದ ಒಂದ್ ಹತ್ತು ಹದಿನೈದು ದಿವ್ಸ ಕೆಲಸ ಮಾಡ್ತೈತಿ. ಇದು ಹಂಗಲ್ರಿ, ಇದು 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 ಲೈಫ್ ಟೈಮ್ ರೀ ಇದು.
ಲೈಫ್ ಟೈಮ್ ರೀ. ಹ್ಮ್ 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 ಹಂಗಾಗಿ ನೀವು ಇಂಡಿ ಇಂಡಿಗೋಸ್ಕರನೇ ಗಾಣ ಚಾಲು ಮಾಡಿರಿ.
ಹೌದ್ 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 ಹೌದ್. ಇದು ಶೇಂಗ ಶೇಂಗಾದ ಹಿಂಡ್ರಿ ಇದು.
ಒಳ್ಳೆ ಒಳ್ಳೆ ಕೆಲಸ ಸರ್. ಎಣ್ಣೆ ವ್ಯಾಪಾರನ ಆಗ್ತದ, ನಾಲ್ಕು ಜನಕ್ಕೆ ಒಳ್ಳೆ ಎಣ್ಣೆ ಕೊಟ್ಟಂಗನ ಆಗ್ತದ, ಜೊತೆಗೆ ನಿಮ್ ಸಾವಯವ ಕೃಷಿಗೆ ಇದ್ರದ್ದೆಲ್ಲ ಅನುಕೂಲ ಆಗ್ಯದ್ರಿ.
ಹ್ಞೂ ಹ್ಞೂ ಸರ್. ಹ್ಞೂ ಸರ್. ಹೌದು ಸರ್, ಹೌದು
ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು ಸರ್.
ಸರ್.
ನಿಮ್ಮ ಗಾಣನೂ ಚಲೋ ನಡೀಲಿ, ನಿಮ್ಮ ಹೊಲನೂ ಚಲೋ ಬೆಳೀಲಿ.
ಹಾಂ ಹಾಂ ಹ್ಞೂ ಓಕೆ, ನಮಸ್ತೆ.
ನಮಸ್ಕಾರ ರೀ.